ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ಸ್ವಲ್ಪ ದಾರಿ ತಪ್ಪಿದ್ದಾರೆ ಎಂದು ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಎಚ್.ಡಿ. ಕುಮಾರಸ್ವಾಮಿ ಅವರ ಹೇಳಿಕೆಯನ್ನು ಖಂಡಿಸಿ ಮಹಿಳಾ ಕಾಂಗ್ರೆಸ್ ಘಟಕದಿಂದ ಮದ್ದೂರು ಪಟ್ಟಣದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ಸಂಚಾರ ತಡೆದು ಸೋಮವಾರ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ವೃತ್ತದ ಬೆಂಗಳೂರು ಮೈಸೂರು ಹೆದ್ದಾರಿ ಸಂಚಾರ ತಡೆದು ಗೋ ಬ್ಯಾಕ್ ಕುಮಾರಸ್ವಾಮಿ ಎಂದು ಅವರ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಇದರಿಂದ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಪ್ರತಿಭಟನೆಯ ನೇತೃತ್ವ ವಹಿಸಿದ್ದ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಮಾತನಾಡಿ, ರಾಜ್ಯದ ಮಹಿಳೆಯರಿಗೆ ಸ್ವಾಭಿಮಾನದ ಬದುಕು ಕಟ್ಟಿಕೊಡಬೇಕೆಂದು ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿ ಮಾಡಿದೆ. ಇಂತಹ ಜನಪರ ಯೋಜನೆಗಳನ್ನು ಸಹಿಸಿಕೊಳ್ಳಲಾರದೆ ಕುಮಾರಸ್ವಾಮಿ ಅವರು ಮಹಿಳೆಯರ ಬಗ್ಗೆ ಲಘುವಾಗಿ ಮಾತನಾಡುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮುಖ್ಯಮಂತ್ರಿಯಾದಂಥ ದೇವೇಗೌಡ ಅವರ ಮಗ, ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವರು ಮಾತನಾಡಿರುವಂತ ಹೇಳಿಕೆಗಳನ್ನ ಕೇಳಿ ಈ ದಿನ ಒಂದು ಪ್ರತಿಭಟನೆಯನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ. ಮಾನ್ಯ ಕುಮಾರಸ್ವಾಮಿ ಅವರಿಗೆ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಹಿಳೆಯರು ಯಾವುದೇ ಕಾರಣಕ್ಕೂ ಅಬಲೆಯರಲ್ಲ. ಅವರು ಇವತ್ತು ಏನಾದರೂ ಒಂದು ಅವಹೇಳನವಾಗಿ ಮಾತನಾಡಿದರೆ ಅವರ ಬಗ್ಗೆ ತಿರುಗಿ ಬೀಳುವಂತ ಶಕ್ತಿ ಅವರಲ್ಲಿ ಇದೆ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನೀಡಿರುವಂತ ಯೋಜನೆಗಳನ್ನ, ಆಯೋಜನೆಗಳನ್ನ ನಾವೆಲ್ಲರೂ ಬಳಸ್ಕೊಳ್ತಾ ಇದ್ದೀವಿ. ಆ 2000 ರೂಪಾಯಿಗಳನ್ನ ತಗೊಂಡು ಮೋಜು ಮಸ್ತುಗಳನ್ನ ಯಾವುದೇ ಮಹಿಳೆಯರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲೂ ಮಾಡ್ತಾ ಇಲ್ಲ. ಮಹಿಳೆಯರ ಬಗ್ಗೆ ಮಾತನಾಡಬೇಕಾದ್ರೆ ಮೈ ಮೇಲೆ ಪ್ರಜ್ಞೆ ಇರಬೇಕು ಕುಮಾರಸ್ವಾಮಿ ಅವರಿಗೆ. ಅವರು ಕೂಡ, ಅವರ ಮನೆಯವರು ಕೂಡ ಹೆಂಗಸರಾಗಿದ್ದಾರೆ, ಮನೆಯ ತಾಯಿಯವರು ಕೂಡ ಹೆಂಗಸರಾಗಿದ್ದಾರೆ, ಮನೆಯವರು ಕೂಡ ಹೆಂಗಸರಾಗಿದ್ದಾರೆ. ಅದ್ರ ಬಗ್ಗೆ ಗಮನ ಇಟ್ಟು ಅವರು ಮಾತನಾಡಬೇಕಾಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಅವರ ಒಂದು ಪಕ್ಷದ ಒಂದು ಗುರುತಿನ ಚಿಹ್ನೆ ಯಾವುದು ಅಂದ್ರೆ ಹೊರೆ ಹೊತ್ತ ಮಹಿಳೆ. ಆ ಮಹಿಳೆಗೆ ಒಂದು ಅವಮಾನವನ್ನ ಮಾಡಬಾರ್ದು ಅಂತ ಈ ಮೂಲಕ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ತಂದೆಯವರನ್ನು ಪ್ರಧಾನಮಂತ್ರಿ, ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ತುಂಬಾ ಹೋರಾಟ ಮಾಡೋದ್ ಸ್ಥಳದಲ್ಲೇ ಮಹಿಳೆಯರಿಗೆ ಒಂದು ತುಂಬಾ ಅವಹೇಳನಕಾರಿ ಮಾತನಾಡಿದ್ದಾರೆ. ಅವರಿಗೆ ಈ ಮೂಲಕ ನಾನು ಧಿಕ್ಕಾರ ಕೂಗಕ್ಕೆ ಇಷ್ಟಪಡ್ತೀನಿ. ಅವರು ಹೆಣ್ಣು ಮಕ್ಕಳಿಗೆ ಅವಹೇಳನಕಾರಿಯಾಗಿ ಮಾತಾಡಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಹಾಗೂ ಕುಮಾರಸ್ವಾಮಿ ಅವರು ತೆನೆ ಹೊತ್ತ ಮಹಿಳೆಯನ್ನೇ ಅವಮಾನ ಮಾಡಿರ್ಬೇಕಾದ್ರೆ ಇನ್ನು ಸಾಮಾನ್ಯ ಮಹಿಳೆಯರಿಗೆ ಎಷ್ಟು ಅವಮಾನ ಮಾಡಿರ್ಬೋದು ಅವರು ನಾಲಿಗೆ ಹರಿಬಿಟ್ಟು ಅನ್ನೋದು ಗೊತ್ತಾಗುತ್ತೆ. ಅವರು ಮುಂದೆಲಾದರೂ ಯೋಚನೆ ಮಾಡಿ ಮಾತನಾಡ್ಲಿ ಅಂತ ನಾನು ಈ ಮೂಲಕ ತಿಳಿಸುತ್ತೇನೆ.
ಈ ರೀತಿ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಮಾಜಿ ಮುಖ್ಯಮಂತ್ರಿಗಳಾದ ಎಚ್.ಡಿ. ಕುಮಾರಸ್ವಾಮಿ ಅವರು ಮಾತಾಡಿರೋದು ತುಂಬಾ ಅವಮಾನಕರವಾಗಿದೆ. ಯಾಕಂದ್ರೆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಅವರ ತಂದೆ ತಾಯಿಗಳು ಪೋಷಿಸಿರೋದು ಸ್ವಾಭಿಮಾನದಿಂದ ಬದುಕೋದು, ಅದು ಬಿಟ್ಟು ಯಾವ್ದೋ ದಾರಿ ತಪ್ಪೋ ಅಂತ ಬುದ್ಧಿಯನ್ನು ಕಲಿಸಿ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳನ್ನ ಬೆಳೆಸಿಲ್ಲ. ದಯವಿಟ್ಟು ಕುಮಾರಣ್ಣ ಅರ್ಥಕೋಬೇಕು. ಯಾಕಂತಂದ್ರೆ ಅವರ ಚಿಹ್ನೆನೇ ಹೊರೆ ಹೊತ್ತ ಮಹಿಳೆ. ಆ ಮಹಿಳೆಗೆ ಅವಮಾನ ಮಾಡಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಬಂದು ಮಹಿಳೆಯರ ಓಟು ಕೇಳೋದು ಯಾವ ಮಖ ಇಟ್ಕೊಂಡು ಇವರು ಮಹಿಳೆಯರ ಹತ್ರ ಓಟ್ ಕೇಳ್ತಾರೆ?
ದಯವಿಟ್ಟು ಹೆಣ್ಣು ಮಕ್ಕಳ ಬಗ್ಗೆ ಈ ರೀತಿ ಅವಮಾನ ಮಾಡುವಂತ ಮಾತುಗಳನ್ನು ಕುಮಾರಣ್ಣ ಮಾಡಬಾರ್ದು. ದಯವಿಟ್ಟು ಇಲ್ಲಿಂದ ನೀವು ಹೊರಟೋಗಿ. ಮಂಡ್ಯ ಜಿಲ್ಲೆ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಮತ ಕೊಡೋದಿಲ್ಲ.
ಈ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದ ಸಚಿನ್ ಸಿದ್ದರಾಜು, ಮಹಿಳಾ ಮುಖಂಡರಾದ ಲಕ್ಷ್ಮಮ್ಮ, ಅಂಜಲಿ, ಭಾಗ್ಯಮ್ಮ, ಜ್ಯೋತಿ, ಶಾಂತಮ್ಮ, ತಾಯಮ್ಮ, ಸರೋಜಮ್ಮ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.